ಅಧಿಕಾರ ಇರಲಿ ಇಲ್ಲದೇ ಇರಲಿ, ಸಮಾಜಮುಖಿ ಕಾರ್ಯವನ್ನು ಸದ್ದಿಲ್ಲದೆ ಮಾಡುವ ಮೂಲಕ ಜಿಲ್ಲೆಯ ಮೂಲೆ ಮೂಲೆಯಲ್ಲಿ ಕಾರ್ಯಕರ್ತರ ದೊಡ್ಡ ಬಣವನ್ನು ಹೊಂದಿರುವ ಮಾಜಿ ಸಚಿವ, ಹಾಲಿ ಶಾಸಕ ಆರ್.ವಿ. ದೇಶಪಾಂಡೆಯವರು ಆರೋಗ್ಯ, ಶಿಕ್ಷಣ, ಸ್ವ ಉದ್ಯೋಗ ಕಲ್ಪಿಸುವ ಮೂಲಕ ನೆರವಾಗುತ್ತಾ ಬಂದಿದ್ದಾರೆ. ಅದರಲ್ಲೂ ಕಾರ್ಯಕರ್ತರಿಗೆ ಸಮಸ್ಯೆ ಬಂದಾಗ ಅದಕ್ಕೆ ಸ್ಪಂದಿಸುವ ರೀತಿ ಇತರೆ ರಾಜಕಾರಣಿಗಳಿಗೆ ಮಾದರಿ ಎಂದರೂ ತಪ್ಪಾಗಲಾರದು. ದೂರದ ಬೆಂಗಳೂರಿನ ಆಸ್ಪತ್ರೆಗೆ ದಾಖಲಿಸಿ ದಿಕ್ಕು ತೋಚದೆ ಕಂಗಾಲಾಗಿದ್ದ ಕುಟುಂಬಕ್ಕೆ ಆಸರೆಯಾಗಿ ನಿಂತ ಆರ್ವಿಡಿ ಕಾರ್ಯ ಇದೀಗ ಸಾರ್ವಜನಿಕ ವಲಯದಿಂದ ಮೆಚ್ಚುಗೆ ವ್ಯಕ್ತವಾಗುತ್ತಿದೆ. ಹೊನ್ನಾವರ ತಾಲೂಕಿನ ಸಾಲ್ಕೋಡು ಗ್ರಾಮದ ಯುವತಿಯೊಬ್ಬಳು ಬೇರೆ ಊರಿಗೆ ವಿವಾಹವಾಗಿದ್ದಳು. ಕಳೆದ ವಾರ ಹೆರಿಗೆ ಸಮಯದಲ್ಲಿ ಸಮಸ್ಯೆ ಉಂಟಾಗಿ ತುರ್ತಾಗಿ ಹೊರ ಜಿಲ್ಲೆಯ ಆಸ್ಪತ್ರೆಗೆ ದಾಖಲಿಸಿದಾಗ ಹೆರಿಗೆಯು ಯಶಸ್ವಿಯಾಗಿತ್ತು. ಆಗ ತಾನೇ ಜನಿಸಿದ ನವಜಾತ ಶಿಶುವಿನ ಹೃದಯ ಸಮಸ್ಯೆ ಇರುವುದರಿಂದ ಕೂಡಲೇ ನಾರಾಯಣ ಹೃದಯಾಲಯ ಬೆಂಗಳೂರಿಗೆ ದಾಖಲಿಸುವಂತೆ ವೈದ್ಯರು ಸೂಚಿಸಿದಾಗ ಆಂಬ್ಯುಲೆನ್ಸ್ ಮೂಲಕ ದಾಖಲಿಸಲಾಗಿತ್ತು. ಚಿಕಿತ್ಸಾ ವೆಚ್ಚದ ಸಮಸ್ಯೆ ಎದುರಾದಾಗ ಬೆಂಗಳೂರಿನಲ್ಲಿದ್ದ ಸಾಲ್ಕೋಡ್ ವಿಎಸ್ಎಸ್ ಉಪಾಧ್ಯಕ್ಷ ವಿನಾಯಕ್ ಶೆಟ್ಟಿ ಗಮನಕ್ಕೆ ಕುಟುಂಬದವರು ತಂದಿದ್ದಾರೆ. ಕೂಡಲೇ ಬೆಂಗಳೂರಿನಲ್ಲಿರುವ ಮಾಜಿ ಸಚಿವ ಆರ್.ವಿ. ದೇಶಪಾಂಡೆ ನಿವಾಸಕ್ಕೆ ತೆರಳಿ ಸಮಸ್ಯೆ ತಿಳಿಸಿದ್ದಾರೆ. ಕಾರ್ಯಕರ್ತ ತಂದ ಸಮಸ್ಯೆ ಆಲಿಸಿ ಕೂಡಲೇ ಆಸ್ಪತ್ರೆಯ ಮುಖ್ಯಸ್ಥರಿಗೆ ಕರೆ ಮಾಡಿ, ನಿಮ್ಮ ಆಸ್ಪತ್ರೆಗೆ ದಾಖಲಾಗಿರುವ ನವಜಾತ ಶಿಶುವು ನಮ್ಮ ಜಿಲ್ಲೆಯದಾಗಿದ್ದು ಅವರಿಗೆ ಯಾವುದೇ ರೀತಿಯಲ್ಲಿ ಸಮಸ್ಯೆ ಆಗಬಾರದು, ಚಿಕಿತ್ಸೆಗೆ ಅವಶ್ಯವಿರುವ ಹಣಕಾಸಿನ ಖರ್ಚು ಭರಿಸುವ ಭರವಸೆ ನೀಡಿದರು. ಕೂಡಲೇ ವಿಶೇಷ ಮುತುವರ್ಜಿ ವಹಿಸಿ 8 ದಿನಗಳ ಉಚಿತ ಚಿಕಿತ್ಸೆ ನೀಡಿ ಇದೀಗ ಮಗು ಸುರಕ್ಷಿತವಾಗಿ ತಾಯಿಯ ಮಡಿಲು ಸೇರುವಂತಾಗಿದೆ. ಮಾಜಿ ಸಚಿವರ ಈ ಆರೋಗ್ಯ ಕಳಕಳಿ ಹಾಗೂ ಕಾರ್ಯಕರ್ತರ ಬೆಂಬಲಕ್ಕೆ ಕುಟುಂಬಸ್ಥರು ಅಭಿನಂದಿಸಿದ್ದಾರೆ.